ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕು ದಂಡಾಧಿಕಾರಿಗಳಿಂದ ಪಟ್ಟಣದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಕಳೆದ 2-3 ದಶಕಗಳಿಂದ ಪಟ್ಟಣದಲ್ಲಿ ಸಂತೆ ಮೈದಾನಕ್ಕೆ ಸ್ಥಳಾವಕಾಶದ ಕೊರತೆ ಇತ್ತು. ಗೂಡಂಗಡಿಗಳಿಗೆ ಹಾಗೂ ಬೀದಿ ಬದಿ ವ್ಯಾಪಾರಿಗಳಿಗೆ ಸರಿಯಾದ ಸ್ಥಳದ ಕೊರತೆ ಇತ್ತು. ಹೆಚ್ಚಾದ ಟ್ರಾಫಿಕ್ ಸಮಸ್ಯೆ, ಪಟ್ಟಣದಲ್ಲಿ ಸ್ವಚ್ಛತೆಯ ಕೊರತೆ, ಆತಂಕದಲ್ಲಿ ಪಾದಚಾರಿಗಳ ಸಂಚಾರ, ಬಸ್ ನಿಲ್ದಾಣದಲ್ಲಿ ಬಸ್ ನಿಲುಗಡೆಗೆ ಕಿರಿಕಿರಿ, ಹೀಗೆ ಹತ್ತು ಹಲವು ಸಮಸ್ಯೆಗಳಿಂದ ಪಟ್ಟಣದ ಜನತೆ ರೋಸಿ ಹೋಗಿದ್ರು. ಇದನ್ನು ಮನಗಂಡು ತಾಲೂಕು ದಂಡಾಧಿಕಾರಿಗಳಾದ MV Roopa ಅವರು ಕ್ಷೇತ್ರದ ಶಾಸಕರಾದ NY Gopalakrishna ಅವರ ಮಾರ್ಗದರ್ಶನದಂತೆ ಹಾಗೂ ಪಟ್ಟಣದ ಆರಕ್ಷಕ ಠಾಣೆಯ PSI Pandurangappa ಅವರ ಸಹಕಾರದಿಂದ ಪಟ್ಟಣದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ತಾಲೂಕಿನ ಪ್ರತಿ ಹಳ್ಳಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವುದು, ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನು ನೀಡಿದ್ದಾರೆ. ಅಲ್ಲದೆ ಪಟ್ಟಣದಲ್ಲಿ ನೂತನ ಸಂತೆ ಮೈದಾನ ಹಾಗೂ ಬೀದಿ ಬದಿ ವ್ಯಾಪಾರಿಗಳಿಗೆ ಹಾಗೂ ಗೂಡಂಗಡಿಗಳಿಗೆ ಸೂಕ್ತವಾದ ಸ್ಥಳವನ್ನು ನಿಯೋಜನೆ ಮಾಡಿ ಬಹಳ ದಿನಗಳಿಂದ ಉಳಿದಿದ್ದ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ನೀಡುವ ಮೂಲಕ ಪಟ್ಟಣದ ಸುಂದರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣದ ಜನತೆ ಮಾತನಾಡಿ ಹರ್ಷವನ್ನು ವ್ಯಕ್ತಪಡಿಸಿದರು. ತಾಲೂಕಿನಲ್ಲಿ ದಂಡಾಧಿಕಾರಿಗಳು ಯಾವ ಪುರುಷ ಅಧಿಕಾರಿಗೂ ಕಮ್ಮಿ ಇಲ್ಲದಂತೆ ಆ ಪಟ್ಟಣದಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಯಾವುದೇ ಸಮಸ್ಯೆಗಳು ಎದುರಾದಾಗ ಸಾರ್ವಜನಿಕರ ಸವಾಲುಗಳನ್ನು ಸಂಭಾಳಿಸುವುದು ಒಂದು ಹೆಣ್ಣಾಗಿ ಅಷ್ಟು ಸುಲಭದ ಮಾತಲ್ಲ, ಬಹಳ ಕಷ್ಟದ ಕೆಲಸವೇ ಅದು. ಆದರೂ ಕೂಡ ದಂಡಾಧಿಕಾರಿಗಳು ಪಟ್ಟಣಕ್ಕೆ ಹಲವಾರು ಅಭಿವೃದ್ಧಿ ಕೊಡುಗೆಗಳನ್ನು ನೀಡ್ತಾ ಇದ್ದಾರೆ. ಅವರಿಗೆ ಪಟ್ಟಣದ ಜನತೆ ಅಭಿನಂದನೆ ಸಲ್ಲಿಸುತ್ತಿದ್ದಾರೆ ಅಂತ ಹೇಳಿದರು. ಸಂದರ್ಭದಲ್ಲಿ ದಂಡಾಧಿಕಾರಿಗಳು ಕೂಡ ಮಾತನಾಡಿದರು. ಪಟ್ಟಣದ ಅಭಿವೃದ್ಧಿಗಾಗಿ ನಾನು ಕೆಲವು ಸಾರಿ ಖಡಕ್ಕಾದ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಆಗ ತಾತ್ಕಾಲಿಕವಾಗಿ ಕೆಲವರಿಗೆ ನೋವು ನಷ್ಟ ಆಗ್ಬೋದು, ಆದರೆ ಯಾರಿಗೂ ಕೂಡ ಅನ್ಯಾಯ ಮಾಡೋದಕ್ಕೆ ನಾನು ಬಿಡೋದಿಲ್ಲ. ಸ್ವಲ್ಪ ಸಮಯದ ಅಗತ್ಯತೆ ಇರುತ್ತೆ, ಸಾರ್ವಜನಿಕರು ಸಹಕರಿಸಬೇಕು ಅಂತ ಮನವಿಯನ್ನು ಮಾಡಿದರು.
ಮೇಡಮ್ನವ್ರು ನಮಗೆ ವ್ಯವಸ್ಥೆ ಮಾಡಿಕೊಟ್ರು, ನಮ್ಗೆ ವ್ಯಾಪಾರ ಮಾಡಕ್ಕೆ ಎಲ್ಲ ವ್ಯವಸ್ಥೆ ಮಾಡಿ ಧನ್ಯವಾದಗಳು.
ಹಣ್ಣಿನ ಅಂಗಡಿ ಮತ್ತು ಹೂವಿನ ಅಂಗಡಿ ಒಂದೇ ಕಡೆ ಮಾರ್ಕೆಟ್ ಆಗುತ್ತೆ ನಮಗೆ.
ಯಾರಿಗೂ ತೊಂದರೆ ಇಲ್ಲ.
ಯಾವುದೇ ಥರ ತೊಂದರೆ ಇಲ್ಲ. ಮೇಡಮ್ ಅವ್ರಿಗೆ ತುಂಬ thanks.
ನಮ್ಗೆ ಒಳ್ಳೇದು ಅನಿಸ್ತು. ಮೇಡಮ್ ಬಂದ ನಮ್ಗೆ ಇದೆಲ್ಲ ಶಿಸ್ತು ಮಾಡಿಕೊಟ್ರು, ನಮ್ಗೆ ಒಳ್ಳೇದು ಅನಿಸ್ತದೆ. ಯಾಕಂದ್ರೆ ಯಾರು ಕಚ್ಚಡದಲ್ಲಿ ಯಾರೇ ಇಲ್ಲ, ಯಾರು ನಮ್ಮ ಒಟ್ಟು ನಮ್ಮ ಹೊಟ್ಟೆ ಪಾಡು ಬದುಕಕ್ಕೆ ಮಾತ್ರ ಚೆನ್ನಾಗೈತೆ. ಮೇಡಮ್ ಒಳ್ಳೇದು ಮಾಡಿಕೊಟ್ರು, ಅವ್ರ ಜಾಗ ಅವ್ರಿಗೆ ಫಿಕ್ಸ್ ಮಾಡಿ ಅದಕ್ಕೆ ಭಾಳ ಖುಷಿ. ಮುಂದೆ ಬಂದು ನನ್ನ ಜಾಗ ನನ್ನ ಜಾಗ ಅಂದಂಗ ಚೆನ್ನಾಗಿ ಮಾಡ್ಕೊಟ್ಟಾರ. ಇದಂತೂ ನಮಗೆ ತುಂಬ ಭಾಳ ಖುಷಿ ಆಯ್ತು.
ಮೇಡಮ್ ಅವ್ರು ಯಾರ್ಯಾರು ಇಂಥ ಮೇಡಮ್ ಅವ್ರು ಬಂದಿಲ್ಲ, ಮುಂದೆ ಬರ್ತಾರೋ ಇಲ್ಲ ಗೊತ್ತಿಲ್ಲ, ಮುಂದೆ ಬಂದಿರೋದು ಗೊತ್ತು ನೋಡಿಲ್ಲ. ನಾನು ಹುಡುಗಿಯಾದಾಗಿಂದ ಸಣ್ಣ ಹುಡುಗಿದಾಗಿಂದ ನೋಡ್ತಾ ಇದ್ದೀನಿ. ಈ ತರ ರೂಲ್ಸ್ ಈ ತರ ಕಾನೂನು ಯಾರು ಮಾಡಿಲ್ಲ. ನಮಗೇನು ಭಾಳ ಒಳ್ಳೇದು ಮಾಡ್ಕೊಟ್ಟಾಳ. 3 ದಿವಸ ರಜೆ ಮಾಡಿವಿ, ಬಡತನ ಬಂದತ್ತಿಲ್ಲ ಅಂತ ಹೇಳಲ್ಲ. ಆ 3 ದಿವಸದ ನಷ್ಟ ಆಗತ್ತೆ, ಅದು ಇವತ್ತು ಒಳ್ಳೇದಾಗತ್ತೆ.
ಚೆನ್ನಾಗಿ ಮಾಡ್ಕೊಟ್ರೆ ಅವ್ರಿಗೆ ಬಹಳ ಧನ್ಯವಾದಗಳು ಅಂತ ಹೇಳ್ತಾ ಇದೀನಿ.
ನಂಬರ್ 1 ಬರುತ್ತೋ, ನಾವು 5 ಅಂಗಡಿ ಜಾಗ ಒಂದ್ ಕಡೆ ಹೂವಿನ ಅಂಗಡಿ ಫಿಕ್ಸ್ ಮಾಡಿದೀವಿ. ಆ ಅಂಗಡಿಯಲ್ಲಿ ಒಂದೇ ಯಾರು ಬರುತ್ತಲ್ಲಿ ಯಾರು ಎಲ್ಲಿ ಬೇಕಾದ್ರೆ ಚೂಸ್ ಮಾಡ್ಕೋಬಹುದು. ಒಂದು ಬಂದರು, ಎರಡು ಬಂದರು ಅವ್ರ ಹಿಂದೆ, ಅವ್ರು ನೀನ್ ನಾನು ಮುಂದೆ ನೀನ್ ಮುಂದೆ ನಾನು ಫಸ್ಟ್ ಬರ್ತಂತ ಅನ್ಬಾರ್ದಂತ ಕಾರಣಕ್ಕೆ ಇದು ಮಾಡಿರೋದು. ಅರ್ಥ ಆಯ್ತು ಹೇಳಿದ್ದು? ಈಗ ನನ್ನೊಂದು ಅಂಗಡಿ ಫಸ್ಟ್ ಬರ್ಬೇಕು ಎಂಟ್ರೆನ್ಸ್ ಅಲ್ಲಿ, ಹಂಗ ಹಾಕ್ಬಾರ್ದು. ಹೂವಿನ ಅಂಗಡಿ 5 ಜನ, ನಾನು ಮುಂದೆ ನೀನು ಮುಂದೆ, ಅದು ಹಾಕ್ಬಾರ್ದು ಅಂತ 5 ಜನಕ್ಕೆ ಚೀಟಿ ಮಾಡಿದ್ವಿ. ಹೂವಿನ ಅಂಗಡಿ 5 ಎತ್ತುತ್ತೀರ, ಯಾರಿಗೆ ನಂಬರ್ 1 ಬರುತ್ತೋ ಅವ್ರು ಎಲ್ಲಿ ಕೇಳ್ತಾರೋ ಅವ್ರು ಫಸ್ಟ್. ಯಾರಿಗೂ ಇಲ್ಲ, ನಿಮ್ಮ ಅದೃಷ್ಟ ನಿಮ್ ಕೈಯಾಗೈತೆ. ಆಯ್ತಾನಪ್ಪ? ಎಲ್ಲಿ ಬೇಕಮ್ಮ ಹೋಗಲ್ಲಿ, ಹೋಗ ನಡಿ, ಅಲ್ಲಿ ನಿಂತ್ಕೊ ಜಾಗದಾಗ. ಚಾಮುಂಡಿ ಎಲ್ಲಿ ಬೇಕಮ್ಮ ನಿನಗೆ? ನಿಂತ್ಕ ನಿಂತ್ಕೊ ಹೋಗಿ ಹೋಗು. ನಿಲ್ಲ ನಿಲ್ಲ, ಇನ್ನೊಬ್ರು ಯಾರು? ಆನಂದ ಯಾರು? ಎಲ್ಲದನ್ನ ಆನಂದ, ಆನಂದ್ ಎಲ್ಲದನಪ್ಪ? ಆನಂದ್ ಎಲ್ಲದನ? ಸರಿ,
ನಿಮ್ಗೆ ಯಾವ ನಂಬರ್ ಬರ್ತದೋ
ತಗೊಳ್ಳಿ, ತಲಾಕ್ ಒಂದೊಂದು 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 ತಗೊಳ್ಳಿ. ಮತ್ತೆ ಯಾರ ಬೇರೆ ತಗೊಬರ್ರಿ. ಒಬ್ಬೊಬ್ರು ಒಂದೊಂದು, ಒಬ್ಬೊಬ್ರು ಒಂದೊಂದು. ಇನ್ನಿಬ್ರು ಯಾರು? ತಗೊಂಬ ತಗ. ಕೊಡಮ್ಮ 10. ಏನಮ್ಮ ನಿನ್ನ ಹೆಸರು? ನಮ್ಮ 10 ಬರ್ಕೊ ಬರ. ಏ 6 ಅಡಿ ಬಿಡೋದಲ್ಲ, 3 ಅಡಿಯಲ್ಲಿ ಬಿಡ್ಬೇಕು ಬಂಡಿ. ನಿಲ್ಲು ಬಂಡಿ ಹಿಂಗ ಹಿಂಗಲ್ಲ, ಬಂಡಿ ಹಿಂಗ. ಹಾ, ಗೊತ್ತಾಯ್ತಾ? ಬಂಡಿ ಹಿಂಗ 3 ಅಡಿ ಆಗ್ತದೆ. ಹಿಂಗಾಗಿರೋ 6 ಅಡಿ 6 ಅಡಿ 3 ಅಡಿ ಅಲ್ಲಿಗೆ ಹೋಗ್ತದೆ. ಬಂಡಿಗಳು ಉದ್ದಕ್ಕೆ ಹಿಂಗ ಹಿಂಗ ಇರ್ತಾವ. ಮತ್ತೆ ಈ ಕಡೆ ಮುಂದಕ್ಕೆ ಹೋಗೋದು ಯಾವ್ದು ಮಾಡಂಗಿಲ್ಲ. ಮಾಡಿದ್ರೆ ಅಂಗಡಿ ಇಲ್ಲಿ ಇರೋದಿಲ್ಲ. ಪಟ್ಟಣ ಪಂಚಾಯತಿ ಗೊತ್ತಾಯ್ತಾ? ಗೊತ್ತಾಯ್ತಲ್ಲ ಮೆಲ್ರಿಗ?
ಇಂಪ್ರೂವ್ಮೆಂಟ್ ಮಾಡ್ತಾ ಇದೀವಿ. ಖಾಲಿ ಜಾಗಗಳು ನಮ್ದು ಏನೇನಿದೆ ಜಾಗಗಳು, ಈಗ ಬೀದಿ ಬದಿ ವ್ಯಾಪಾರಿಗಳಿಗೆ ಇಲ್ಲಿ 24 ಗಾಡಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇರೋದ್ರಲ್ಲೇ ಚಿಕ್ಕದಾಗಿದೆ ಜಾಗ, ಆ ಜಾಗದಲ್ಲೇ ಇರೋದ ಜಾಗನ ಪ್ಲಾನ್ ಮಾಡಿ ಆರಕ್ಷಕ ಇಲಾಖೆಯವರು ಮತ್ತು ಕಂದಾಯ ಇಲಾಖೆ ಮತ್ತು ಪಟ್ಟಣ ಪಂಚಾಯತಿ ಮೂವರು ಸಹ ಸಿಬ್ಬಂದಿ ವರ್ಗದವರು ಪ್ಲಾನ್ ಮಾಡಿ ಇಲ್ಲೇ ಅವ್ರೇನು ಅವ್ರ ಏನಿದೆ ಬಸ್ ಸ್ಟ್ಯಾಂಡಲ್ಲೇ ಕೊಡಬೇಕು ಅಂತ ಅವರು ರಿಕ್ವಿಸಿಷನ್ ಕೊಟ್ಟಿರೋದ್ರಿಂದ ಇರೋ ಜಾಗದಲ್ಲಿ ಪ್ಲಾನ್ ಮಾಡಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇನ್ನು ನೆಕ್ಸ್ಟ್ ಉಳಿಕೆ ಜಾಗಗಳನ್ನ ಏನಿದೆ ಪಾರ್ಕಿಂಗ್ಗೆ ಅಲಾಟ್ ಮಾಡ್ತಾ ಇದ್ದೀವಿ. ಪಾರ್ಕಿಂಗ್ ಆದ್ಮೇಲೆ ಉಳಿಕೆ ಏನಿರುತ್ತೆ, ಹಾಸ್ಪಿಟ್ಲ್ ಹತ್ರ ಯಾವ ಅಂಗಡಿಗಳಿಗೆ ಪ್ರಿಯಾರಿಟಿ ಕೊಡಬೇಕು, ಇವಾಗ ಹಣ್ಣು ಅಂಗಡಿ ಅಲ್ಲಿ ಒಂದು ಇರಲೇಬೇಕಾಗುತ್ತೆ, ಎಳ್ನೀರು ಅಂಗಡಿಗಳು ಕೊಡಬೇಕಾಗತ್ತೆ.
ಆಸ್ಪತ್ರೆಗೆ ಅವಶ್ಯಕತೆ ಇದೆ, ಒಂದೆರಡು ಮಾಡ್ಕೊ.
ಹೀಗೆ ಪ್ರಿಯಾರಿಟಿ ಕೊಟ್ಕೊಂಡು ನಮ್ಗೆ ಅವ್ರಿಗೆ ವ್ಯಾಪಾರನೂ ಆಗಬೇಕು, ನಮ್ಮ ಜನಗಳಿಗೆ ಅನುಕೂಲನೂ ಆಗಬೇಕು, ಆ ರೀತಿ ಪ್ಲಾನ್ ಮಾಡಿ.
ಈಗ ಈ ಟೆಂಡರ್.